भारत माता की, भारत माता की, भारत माता की। ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ವಿಜಯೇಂದ್ರ ಅವರಿಗೆ, ಸನ್ಮಾನ್ಯ ಗೋವಿಂದ ಕಾರಜೋಳ ಅವರಿಗೆ. ಸಭೆಯಲ್ಲ ಯಾರನ್ನೂ ಕೂಡ ಇಲ್ಲಿ ಬೇರೆ ಇದನ್ನು ಕೊಟ್ಟು ಆಹ್ವಾನಿಸಿಲ್ಲ. ಬಹಳ ಉತ್ಸುಕದಿಂದ I think ಮೊಟ್ಟ ಮೊದಲನೇ ಬಾರಿಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮಕ್ಕೆ ಇಡೀ ನಗರವನ್ನು ಶೃಂಗಾರ ಮಾಡಿ, ಬಾವುಟಗಳಿಂದ ಶೃಂಗಾರ ಮಾಡಿ, ಫ್ಲೆಕ್ಸ್ಗಳಿಂದ ಶೃಂಗಾರ ಮಾಡಿ, ಕೇವಲ ಎರಡೇ ದಿವಸದ ಅವಧಿನಲ್ಲಿ ಇಷ್ಟು ಸುಸಜ್ಜಿತವಾದ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ನಮ್ಮ ಇಬ್ಬರು ಅಧ್ಯಕ್ಷರು ಈರಣ್ಣ ಪಟೇಲ್ ಮತ್ತು ನಮ್ಮ ಗಿರಿಧರ್ ಅವರು, ಹಾಗೆ ಚಿಕ್ಕಣ್ಣ ಅವರ ಜೊತೆಗೆ ಇವರೆಲ್ಲರನ್ನೂ ಕೂಡ ಕೈ ಜೋಡಿಸಿದಂಥ ಎಲ್ಲ ನಾಯಕರನ್ನ, ಮಹಿಳಾ ನಮ್ಮ ಮೋರ್ಚಾದ ಎಲ್ಲ ಸಹೋದರಿಯರನ್ನ ನಾನು ಈ ಸಂದರ್ಭದಲ್ಲಿ ಕೃತಜ್ಞತಾಪೂರ್ವವಾಗಿ ಜ್ಞಾಪಿಸ್ಕೊಳ್ತಾ, ಬಂಧುಗಳೇ, ಕಾರಜೋಳ ಸಾಹೇಬರು ಮಾರ್ಮಿಕವಾಗಿ ಈಗಾಗಲೇ ಹೇಳಿದ್ದಾರೆ ನಮ್ಮ ಜವಾಬ್ದಾರಿ ಏನಿದೆ. ಅವರು ಹೇಳಿದ್ರು, ಶಿರಾದಲ್ಲಿ ಇನ್ನು ಮುಂದೆ ನಿರಂತರವಾಗಿ ಭಾರತೀಯ ಜನತಾ ಪಕ್ಷದ MLA, ZPTP ಅಂದರೆ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಗಳಿಂದ ಹಿಡಿದು ಪ್ರತಿಯೊಂದರಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುತ್ತೆ ಅನ್ನೋ ಭರವಸೆ ಮಾತು ಹಿರಿಯರ ಬಾಯಿಂದ ಬಂದಿದೆ.
ಅವರು ಹೇಳಿದ್ರು, ನಾನು ಹೇಳಿದ್ದು ಯಾವತ್ತೂ ಸುಳ್ಳಾಗಿಲ್ಲ. ಅವರು ಹಿರಿಯರಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಜನತಾ ದಳದಲ್ಲಿ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾಗಿರುವಂತಹ ದೇವೇಗೌಡರ ಜೊತೆಯಲ್ಲಿ, ಕುಮಾರಸ್ವಾಮಿಯವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಅನುಭವ ಅವ್ರಿಗಿದೆ. ಈ ರಾಜ್ಯದ ಎಲ್ಲ ವಿಚಾರವನ್ನ ಅವರು ಹಲವಾರು ಖಾತೆಗಳನ್ನು ನಿಭಾಯಿಸಿ, ಬೃಹತ್ ನೀರಾವರಿ ಸಚಿವರಾಗಿ ಹಲವಾರು ಖಾತೆಗಳನ್ನು ನಿಭಾಯಿಸಿ ದೊಡ್ಡ ಅನುಭವ. ನಮ್ಮ ಪುಣ್ಯ ಏನಪ್ಪಾ ಅಂತ ಹೇಳಿದ್ರೆ, ಅಂತ ಮುತ್ಸದ್ದಿ ರಾಜಕಾರಣಿ, ಒಂದು ರೀತಿ ದೇವರು ಕೊಟ್ಟ ವರ ಅನ್ನೋ ರೀತಿ ಬಾಗಲಕೋಟೆಯಿಂದ ನಮಗೆ ಅಚಾನಕ್ಕಾಗಿ ಬಂದರು. ನಾವು ಕೂಡ ಅವರ ಚುನಾವಣೆಯನ್ನ ಅತ್ಯಂತ ಶ್ರದ್ಧೆಯಿಂದ, ನಮ್ಮ ಮಧುಗಿರಿನಲ್ಲಿ ಹನುಮಂತೇಗೌಡರು, ಇಲ್ಲಿ ಶಿರಾದಲ್ಲಿ ನಾನು ಮತ್ತು ಎಲ್ಲ ನಮ್ಮ ಮುಖಂಡರು ಜವಾಬ್ದಾರಿಯನ್ನು ತಗೊಂಡು ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತದಾರರು ಇದ್ದಾರೆ. ಕಳೆದ ಎರಡೂ ಚುನಾವಣೆಯಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಶಿರಾ ಲೀಡ್ ಕೊಟ್ಟಿದೆ. ಚಿತ್ರದುರ್ಗಕ್ಕಿಂತ ಹೆಚ್ಚು ಮತಗಳನ್ನ ಶಿರಾ ನಾಗರಿಕರು, ಶಿರಾ ಮತದಾರರು ಬಿಜೆಪಿಗೆ ಮತ ಹಾಕಿದ್ದಾರೆ. ಅಂದ್ರೆ ಏನರ್ಥ? ಬಿಜೆಪಿ ಪರವಾದ ಒಲವು ಇದೆ. ಹಾಗೆ ಪಾವಗಡದಲ್ಲೂ ಕೂಡ, ಹಾಗೆ ಮಧುಗಿರಿಯಲ್ಲೂ ಕೂಡ, ಕೊರಟಗೆರೆಯಲ್ಲೂ ಕೂಡ. ಹಾಗಾಗಿ ನಾನು ಹೇಳ್ತೇನೆ, ನಿಮಗೆ ನಂಬಿಕೆ ಇರಲಿ, ಅಲಯನ್ಸ್ ಇರುತ್ತೆ, ಹೋಗುತ್ತೆ ಅಥವಾ ಇದೇ ಇರುತ್ತೆ. ಆದರೆ ಒಂದು ವಿಶ್ವಾಸ, ಹೈಕಮಾಂಡ್ ಏನೇ ತೀರ್ಮಾನ ಮಾಡಲಿ, ನಮ್ಮ ಶಕ್ತಿ ಯಾವ ರೀತಿ ಇರುತ್ತೆ ಅದರ ಆಧಾರದ ಮೇಲೆ ನಾನು ಎಲ್ಲ ಮುಖಂಡರನ್ನ ಒಪ್ಪಿಸಿ ನಮ್ಮ ಕಾರಜೋಳ ಸಾಹೇಬ್ರ ಮುಖಾಂತರ ಏನು ನಮ್ಮ ಈ ಎರಡು ಕ್ಷೇತ್ರ ಚಿತ್ರದುರ್ಗ ಲೋಕಸಭಾ ಸಂಬಂಧಪಟ್ಟಿದ್ದು ಪಾವಗಡ ಮತ್ತೆ ಶಿರಾ, ಹಾಗೆ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೊರಟಗೆರೆ ಮತ್ತೆ ಮಧುಗಿರಿ, ಇವೆರಡು ಈ ನಾಲ್ಕು ಕ್ಷೇತ್ರಗಳಿಗೆ ಬಿಜೆಪಿ ಟಿಕೆಟ್ ತರುವಂತ ಜವಾಬ್ದಾರಿಯನ್ನ ನಾನು ಹೊತ್ಕೋತೇನೆ. ನಾನು ಹೈಕಮಾಂಡ್ನಲ್ಲಿ ನಮ್ಮ ಅಲಯನ್ಸ್ ನಾಯಕರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರಲ್ಲಿ, ಹಾಗೆ ನಮ್ಮ ಪಕ್ಷದ ಎಲ್ಲ ನಾಯಕರ ಒಂದು ಒಲವನ್ನ, ಮನಸ್ಸನ್ನ ಗೆದ್ದು ನಾವು ಈ ಬಾರಿ ನಮ್ಮ ಪಕ್ಷದ ಬಾವುಟವನ್ನ ಶಿರಾದಲ್ಲಿ ಹಾರಿಸುವಂಥದ್ದಾಗತ್ತೆ. ಯಾವುದೇ ಅನುಮಾನ ಬೇಡ, ಯಾವುದೇ ಅನುಮಾನ ಬೇಡ. ನಮಗೆ ಶಕ್ತಿ ಇದೆ. ನೀವು ನಮ್ಮೆಲ್ಲ ಮಂಡಲಾಧ್ಯಕ್ಷರುಗಳು, ನಮ್ಮೆಲ್ಲ ಬೇರೆ ಬೇರೆ ಮೋರ್ಚಾದವ್ರಿಗೆ ಈ ಮುಖಾಂತರ ಹೇಳೋದೇನಂತ ಹೇಳಿದ್ರೆ, ಅನುಮಾನನೇ ಇಟ್ಕೋಬೇಡಿ. ಮುಂದೆ ಹೋದ ಒಂದು ನಾಯಕ, ಹಿಂದೆ ಬಂದ ಒಂದು ಕಾರ್ಯಕರ್ತ. ನಾವು ಎಷ್ಟು ಜೋರಾಗಿ ಪಕ್ಷವನ್ನ ಸಂಘಟನೆ ಮಾಡ್ತಾನೆ, ಅದರ ಆಧಾರದ ಮೇಲೆ ನಮಗೆ ಪಕ್ಷದ ಟಿಕೆಟ್ ದೊರಕುತ್ತೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಮುತ್ಸದ್ದಿಗಳಿದ್ದೇವೆ. ಸ್ವಾರ್ಥಕ್ಕಾಗಿ ರಾಜಕಾರಣಕ್ಕೆ ಬಂದಿಲ್ಲ.
ಈಗಾಗಲೇ ನನ್ನ 4 ವರ್ಷದ ಏನು MLC ಆಗಿ ಒಬ್ಬ ಶಾಸಕನಾಗಿ ನಾನು ಕೆಲಸ ಮಾಡಿದ್ದೇನೆ. ಶಿರಾ ಜನತೆ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಈ ವ್ಯಕ್ತಿ ಉದ್ದೇಶ ಏನು? 25 ವರ್ಷಗಳಿಂದ ಶಿರಾದಲ್ಲಿ ಸೇವೆ ಮಾಡಿದ್ದೇನೆ, ಸಾವಿರಾರು ಬಡ ವಿದ್ಯಾರ್ಥಿಗಳನ್ನ ಡಾಕ್ಟರ್ಸ್ ಮಾಡಿದ್ದೇನೆ, ಇಂಜಿನಿಯರ್ಸ್ ಮಾಡಿದ್ದೇನೆ. ಹತ್ತಾರು ಸಾವಿರ ಬಡ ಕುಟುಂಬಗಳು ಇವತ್ತು ಶ್ರೀಮಂತ ಆಗಿದ್ದಾವೆ ಶಿರಾದಲ್ಲಿ. ಯಾರು ಒಪ್ಲಿ ಬಿಡ್ಲಿ, ಒಳ್ಳೆ ದಿನಗಳು ಬಂದಿದೆ, ಒಳ್ಳೆ ದಿನಗಳು ಬಂದಿದೆ, ಜನರ ನಿರೀಕ್ಷೆ ಇದೆ. ನಾವು ನೀವೆಲ್ಲ ಸೇರಿ ಒಟ್ಟಾಗಿ ಹೋರಾಟ ಮಾಡೋಣ. ಶಿರಾ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ, ಈ ಮಧುಗಿರಿ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನಾವು ನೀವೆಲ್ಲ ನಮ್ಮೆಲ್ಲ ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿ ಎಲ್ಲ ಮುಖಂಡರನ್ನ, ಎರಡೂ ಪಕ್ಷಗಳ ಮುಖಂಡರನ್ನ ಮನವೊಲಿಸಿ ನಾವು ಕಾರ್ಯಕ್ರಮವನ್ನ ರೂಪಿಸ್ಕೊಳ್ಳೋಣ. ಶಿರಾ ಗಮನಿಸ್ತಾ ಇದ್ದೀರಿ, ಎಲ್ಲಿಗೋಯ್ತು ಕ್ರಿಕೆಟ್ ಸ್ಟೇಡಿಯಂ? ಶಿರಾಗ್ ಬರುತ್ತೆ ಅಂತ ಹಾಲಿ ಶಾಸಕರ ಆಶ್ವಾಸನೆ ಕೊಟ್ಟರು, ಹೇಳಿದ್ರು ಏರ್ಪೋರ್ಟ್ ತರ್ತೀನಿ ಅಂತ. ಏರ್ಪೋರ್ಟು ಇಲ್ಲ, ಕ್ರಿಕೆಟ್ ಸ್ಟೇಡಿಯಮ್ಮು ಇಲ್ಲ, ಇನ್ನು ವದಾಗಾರ ಉದ್ಘಾಟನೆ ಆಗ್ಲಿಲ್ಲ. ಈಗ ಜನ ಹಿಡಿ ಶಾಪ ಆಗ್ತಾ ಇದ್ದಾರೆ. ಕಾರಜೋಳ ಸಾಹೇಬ್ರೆ, ನಮ್ಮ ತಾಲೂಕಿನಲ್ಲಿ ಭ್ರಷ್ಟಾಚಾರ ವಿಪರೀತಕ್ಕೆ ಹೋಗಿದೆ. ಇವತ್ತು ಸಾಗುವಳಿ ಚೀಟಿ ಇನ್ನೊಂದು ಮತ್ತೊಂದು 5 ಲಕ್ಷ, 2 ಲಕ್ಷ, 3 ಲಕ್ಷ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಕೊಡುವಂಥದ್ದು. ಈಗ ಬಂದಿರತಕ್ಕಂಥ ಯಾವುದೋ ಒಂದು ನಗರಸಭೆಯಲ್ಲಿ ಒಂದು ಖಾತಾ ಮಾಡ್ಕೋಬೇಕು, ಈ ಖಾತಾ, ಈ ಸ್ವತ್ತು ಏನೇ ಮಾಡಿದ್ರು ಕೂಡ ಅಧಿಕಾರಿಗಳ ಮುಖಾಂತರ ಹಣ ವಸೂಲಿ ಮಾಡೋದು ನಿರಂತರವಾಗಿ ನಡೀತಾ ಇದೆ. ತಾವೆಲ್ಲ ಗಮನಿಸಿದ್ರ ಇಲ್ಲ? ಭ್ರಷ್ಟಾಚಾರ ಆಗ್ತಾ ಇದೆಯಾ ಇಲ್ಲ? ಆಗ್ತಾ ಇದೆ. ಇದನ್ನೆಲ್ಲ ತೊಲಗಿಸ್ಬೇಕು ಅಂತ ಹೇಳಿದ್ರೆ ನಾವು ಇನ್ನೂ 3 ವರ್ಷ, 2 ವರ್ಷ, 1 ವರ್ಷ ಗೊತ್ತಿಲ್ಲ. ಗೋವಿಂದ ಕಾರಜೋಳ ಸಾಹೇಬ್ರು ಹೇಳಿದ್ರು, ಈ ಸರ್ಕಾರದ ಪಾಪದ ಕೊಡ ತುಂಬುತ್ತಾ ಇದೆ, ನಾವು ಯಾವಾಗ ಬೇಕಾದ್ರೂ ಚುನಾವಣೆ ಬರ್ಬೋದು. ಹಾಗಾಗಿ ಇನ್ನು 6 ತಿಂಗಳಲ್ಲಿ, ವರ್ಷದಲ್ಲಿ ನಾವು ಸನ್ನದ್ಧರಾಗಬೇಕಾಗಿದೆ. ನಾವು ಮುಂದಿನ ಚುನಾವಣೆಯನ್ನ ಎದುರಿಸಬೇಕಾಗಿದೆ. ನಾವು ಗೆಲ್ಲಲೇಬೇಕು ಅನ್ನೋ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷವನ್ನ ಸಂಘಟಿಸಬೇಕಾಗಿದೆ. ನಮ್ಮಲ್ಲಿ ಶಕ್ತಿ ಇದೆ, ನಮ್ಮಲ್ಲಿ ಶಕ್ತಿ ಇದೆ. ಅವೆಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಜನಗಳ ಪರವಾಗಿ ನಮ್ಮ ಒಲವಿದೆ. ಜನಗಳಿಗೆ ಅನ್ಯಾಯ ಆಗ್ಬಾರ್ದು, ನಾವೇನಾದ್ರೂ ಕೆಲಸ ಮಾಡಬೇಕು, ಈ ತಾಲೂಕನ್ನ ಈ ರೀತಿ ಹಿಂದಕ್ಕೆ ಹೋಗಕ್ಕೆ ಬಿಡಬಾರ್ದು, ಯಾವುದೋ ಕಾರಣಕ್ಕಾಗಿ ಯಾವುದೋ ರೀತಿ ಆಗ್ಬಾರ್ದು. ಒಂದು ಅಭಿವೃದ್ಧಿ ಪಥದಲ್ಲಿ ನನಗಿರ್ತಕ್ಕಂಥ ಆಡಳಿತದ ಅನುಭವ, ಇದು ತಮಾಷೆ ವಿಚಾರ ಅಲ್ಲ. ಒಂದು ವಿದ್ಯಾಸಂಸ್ಥೆಯನ್ನ 25 ವರ್ಷಗಳ ಕಾಲ ಒಂದು 350 ಜನ ಟೀಚರ್ಸು, ಒಂದು 300 ಜನ ನಾನ್ ಟೀಚಿಂಗ್, 500 ಕುಟುಂಬಗಳು, 600 ಕುಟುಂಬಗಳು ಇವತ್ತು ಆ ಸಂಸ್ಥೆಯಿಂದ ಜೀವನ ಮಾಡ್ತಾ ಇದೆ. ಹತ್ತಾರು ಸಾವಿರ ಕುಟುಂಬಗಳು ಇವತ್ತು ಶ್ರೀಮಂತರಾಗಿದ್ದಾವೆ. ಇದು ತಮಾಷೆ ವಿಚಾರ ಅಲ್ಲ. ನಮಗೆ ಅಧಿಕಾರ ಮಾಡೋದು ಗೊತ್ತಿದೆ. ಅಧಿಕಾರ ಅಂದ್ರೆ ಜವಾಬ್ದಾರಿ. ನಾವು ಅಧಿಕಾರ ಅಂದ್ರೆ ಅಧಿಕಾರಿಗಳಿಂದ ಲಂಚ ವಸೂಲು ಮಾಡೋದು ಅಂತ ಯಾವತ್ತೂ ಯೋಚನೆ ಮಾಡಿಲ್ಲ. ನನ್ನ ಕನಸಲ್ಲೂ ಕೂಡ ಆ ರೀತಿಯ ಯೋಚನೆ ಮುಂದೆ ಕೂಡ ಬರೋದಿಲ್ಲ. ಆ ಉದ್ದೇಶ ಅಲ್ಲ ನಮ್ದು. ನಮಗೆ ದೇವರು ಎಲ್ಲ ಶಕ್ತಿ ಕೊಟ್ಟಿದ್ದಾನೆ. ಆ ಬಡ ಜನರಿಗೆ ಯಾವ ರೀತಿ ನಾವು ಮುಟ್ಟಬೇಕು, ಆ ಕೆಲಸವನ್ನ ಮಾಡಬೇಕು. ಆ ಕಾರಣಕ್ಕಾಗಿ ನಮ್ಗೆ ಅಧಿಕಾರ ಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಇದ್ರೆ ಹೆಚ್ಚು ಹೆಚ್ಚು ಸಹಾಯವನ್ನ ಬಡ ಬಡ ಜನರಿಗೆ ಅಗತ್ಯ ಇರುವಂತ ಕೊಡುವಂಥದ್ದಾಗುತ್ತೆ. ಇವತ್ತು ಇಲ್ಲಿ ಕೂತಿರೋರೆಲ್ಲ ಮುಖಂಡ್ರೆ, ಇಲ್ಲಿ ಕೂತಿರೋರೆಲ್ಲ ಮುಖಂಡ್ರೆ, ಪ್ರತಿಯೊಬ್ಬರಿಗೂ ಕೂಡ ಒಬ್ಬೊಬ್ಬರು ಕೂಡ ಸಾವಿರ ಸಾವಿರ ಓಟ್ ಹಾಕ್ಸುವಷ್ಟು ಶಕ್ತಿ ಇರೋ ಜನ. ನೀವು ಮನ್ಸು ಮಾಡಿ ಮೈ ಚಳಿ ಬಿಟ್ಟು ಈಚೆ ಬನ್ನಿ. ಯಾರೂ ಕೂಡ ನೀವು ಅಸಾಮಾನ್ಯರಲ್ಲ. ನೀವೆಲ್ಲ ನಿಜಕ್ಕೂ ಕೂಡ ಸಾಮಾನ್ಯರಲ್ಲಿ ಅಸಾಮಾನ್ಯರು. ನಿಮ್ಗೆ ಆ ಶಕ್ತಿ ಇದೆ. ಇಲ್ಲಿ ಕೂತಿರೋ ವೇದಿಕೆ ಮೇಲೆ ಎಷ್ಟು ಜನ ಇದ್ದಾರೆ, ಇಷ್ಟೂ ಜನ ಮುಖಂಡರಿಗೆ ನಿಜಕ್ಕೂ ಕೂಡ ಅವರಿಗೆಲ್ಲ ಒಂದು ಕಡೆ ಒಂದು ಶಕ್ತಿ ಬೇಕಾಗಿತ್ತು. ಇವತ್ತು ಆ ಶಕ್ತಿಯನ್ನ ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ಅಧ್ಯಕ್ಷರಾದಂಥ ನಮ್ಮ ವಿಜಯೇಂದ್ರ ಅವರು, ಯಡಿಯೂರಪ್ಪನವರು, ಹಾಗೆ ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಬಂಧುಗಳೇ, ಹಿಂದಕ್ಕೆ ತಿರುಗಿ ನೋಡೋದು ಬೇಡ. ಎಷ್ಟೊಂದು ಜನ ನಾವು ಜ್ಞಾಪಿಸ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಮಧ್ಯವಳ್ಳಿ ರಾಮಕೃಷ್ಣ ಬೆಳಗ್ಗೆಯಿಂದ, ಹಾಗೆ ನಮ್ಮ ನಟರಾಜು ಕಾರ್ಪೊರೇಟರು, ಹಾಗೆ ಹಲವಾರು ಜನ ಮುಖಂಡರು, ಎಷ್ಟು ಜನ ಹೆಸರು ಬೇಕಾದ್ರೂ ಹೇಳ್ಬೋದು. ಅಷ್ಟು ಒಬ್ಬೊಬ್ಬರು ಕೂಡ ಒಂದೊಂದು ಹೋಬಳಿಯನ್ನ, ಒಂದೊಂದು ಪಂಚಾಯತಿಯನ್ನ ನಿರ್ವಹಿಸೋದಕ್ಕೆ ಶಕ್ತಿ ಇರ್ತಕ್ಕಂಥ ನಾಯಕರಿದ್ದೀರಿ ಇಲ್ಲಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆಗೆ ನಿಲ್ತೇನೆ, ನಿಮ್ಮ ಜೊತೆಗೆ ನಿಲ್ತೇನೆ. ನೀವು ಧೈರ್ಯವಾಗಿ ಮುಂದೆ ಬನ್ನಿ. ನಾವು ಮಾಡಬೇಕಾಗಿರೋದಿಷ್ಟೇ, ಒಂದು ಸ್ವಲ್ಪ ಸಮಯ ಕೊಡಬೇಕಾಗುತ್ತಷ್ಟೇ. ಆ ಸಮಯ ಬೇಕು, ಆ ಸಮಯವನ್ನ ನೀವು ಕೊಡಿ, ನಿಮ್ಮ ಸಮಯವನ್ನ ನೀವು ಕೊಡಿ. ನೀವು ಕರೆದಾಗ ಬನ್ನಿ. ನಮಗೆ ಯಾಕೆ ಈ ತರಾತುರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಯ್ತು ಅಂತ ಹೇಳಿದ್ರೆ, ನನಗೆ ಒಂದು 20 ದಿವಸ ಹೊರಗಡೆ ನಾನು ಪ್ರವಾಸದಲ್ಲಿದ್ದೆ, ನಾನು ಅಮೆರಿಕಾಗೆ ಹೋಗಿದ್ದೆ. ಆದರೆ ಬಂದ ತಕ್ಷಣ ಈ ಸುದ್ದಿ ಬಂತು, ನಿನ್ನನ್ನು ಅಧ್ಯಕ್ಷನಾಗಿ. ಖಂಡಿತ ನಾನು ಹೇಳ್ತಾ ಇದ್ದೇನೆ, ಎಲ್ಲರಿಗೂ ಗೊತ್ತಿದೆ, ನಾನು ಅರ್ಜಿ ಹಾಕಿರ್ಲಿಲ್ಲ, ನಾನು ಅಧ್ಯಕ್ಷದ ಸ್ಥಾನದ ಆಕಾಂಕ್ಷಿ ಇರಲಿಲ್ಲ. ನಾನು ಹನುಮಂತೇಗೌಡರನ್ನ 1.5 ವರ್ಷ ಆಗಿದೆ, ಇನ್ನೂ ಮುಂದಕ್ಕೆ ಮುಂದುವರಿಸಿ ಅಂತ ಹೇಳಿದ್ದೆ. ಆದರೆ ವಯಸ್ಸಿನ ಕಾರಣಕ್ಕೆ, ವಯಸ್ಸು ಜಾಸ್ತಿ ಆಯಿತು ಅಂತಲ್ಲ, ಆ ವ್ಯಕ್ತಿಗೆ ಇನ್ನೂ 33 ವರ್ಷ ಅಷ್ಟೇ. ಹಾಗಾಗಿ ನಿನಗೆ ಎಲಿಜಿಬಿಲಿಟಿ ಇಲ್ಲಪ್ಪ, ನೀನು ಇನ್ನೊಂದು 45 ವರ್ಷ ಆಗಬೇಕು ಅಂತೇಳಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಿದ್ರು. ಬಿಟ್ಟರೆ ಇದೊಂದು ಹೊಸ ಜವಾಬ್ದಾರಿ. ನಾನು ಇನ್ನ ಅಧಿಕಾರ ಅಂತ ಖಂಡಿತ ತಿಳ್ಕೊಂಡಿಲ್ಲ. ವಿಶ್ವಾಸ ಇರಲಿ, ಎಲ್ಲ ಮಂಡಲದ ಅಧ್ಯಕ್ಷರು ಕೂಡ ಇದನ್ನ ಮಾಡಬೇಕಾಗಿರೋರು ನೀವು.
ನಾನು ನೆಪ ಮಾತ್ರ, ನೀವು ಕರೆದಾಗ ಬರ್ತೇನೆ, ನಿಮ್ಮ ಜೊತೆ ಕೈ ಜೋಡಿಸ್ತೇನೆ, ನೀವು ಕರೆದ ಮನೆಗೆ ಬರ್ತೇನೆ. ಹೊಸ ಹೊಸದಾಗಿ ನಾವು ಪಕ್ಷಕ್ಕೆ ಹೊಸ ಹೊಸ ನಾಯಕರನ್ನ ಸೇರ್ಪಡೆ ಮಾಡ್ಕೊಳ್ಳೋಣ, ಪಕ್ಷ ಗಟ್ಟಿ ಆಗುತ್ತೆ. ಬೇರೆಯವ್ರು ಬಂದ್ರೆ ನನಗೇನು ತೊಂದರೆ ಆಗುತ್ತೆ ಅನ್ನೋದಾದ್ರೆ ನಮ್ಗೆ ಅಧಿಕಾರ ಇರುತ್ತೆ. ಅಧಿಕಾರ ಅಂದ್ರೇನು? ಯಾವ ದೊಡ್ಡ ಅಧಿಕಾರ ಬರಲ್ಲ. ನಾನು ಪ್ರೆಸಿಡೆಂಟು, ನಾನು ವೈಸ್ ಪ್ರೆಸಿಡೆಂಟು, ನಾನು ಸೆಕ್ರೆಟರಿ ಇದಿರುತ್ತೆ ಬಿಟ್ರೆ ನಮ್ಮ ಅಪ್ಪನ ಹಣ ನಾವು ಅಧಿಕಾರಕ್ಕೆ ಬರೋಕ್ಕಾಗಲ್ಲ. ಇವತ್ತು ಸಂಸದರು ಇನ್ನೂ 4 ವರ್ಷ, ಇನ್ನೂ 4 ವರ್ಷ ನಮ್ಮ ಜೊತೆಗಿರ್ತಾರೆ. ನಾನು ಕಾರ್ಯಕರ್ತರಿಗೆ ಭರವಸೆ ಕೊಡ್ತೇನೆ, ನಿಮ್ಮೆಲ್ಲರ ಪರವಾಗಿ ಸಂಸದರಲ್ಲಿ ವಿನಂತಿ ಮಾಡ್ತೇನೆ, ನಮಗೆ ಭಾರತೀಯ ಜನತಾ ಪಕ್ಷಕ್ಕೆ ಕಾರ್ಯಕರ್ತರಿಗೆ ಚೈತನ್ಯ ತುಂಬಬೇಕು, ನಮಗೆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ಬೇಕಾಗತ್ತೆ. ಅವೆಲ್ಲದಕ್ಕೂ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಕಾರ್ಯಕರ್ತರು ಉತ್ಸಾಹದಿಂದ ಇರಿ, ಶಕ್ತಿ ತುಂಬ್ತಾರೆ. ನಾನು ಕೂಡ ಈಗಾಗಲೇ ನನ್ನ ಅನುದಾನವನ್ನ, ಪ್ರತಿ ಅನುದಾನವನ್ನು ಕೂಡ ಶಿರಾ ತಾಲೂಕಿಗೆ ಬಿಟ್ಟು ಬೇರೆ ಎಲ್ಲೂ ಕೂಡ ವ್ಯಯಿಸಿಲ್ಲ. ಇವತ್ತು ಈಗಾಗಲೇ ಮಾರಣ್ಣವ್ರು ಹೇಳಿದ್ರು, ಶಿರಾ ನಗರದಲ್ಲಿ ದೊಡ್ಡ ದೊಡ್ಡ ಮುಖಂಡರು ಓದಂತ ಶಾಲೆ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿರಾ ನಗರದಲ್ಲಿ IB ಸರ್ಕಲ್ನಲ್ಲಿ ಶಾಲೆ ಕಟ್ಟಿದ್ದಾಯ್ತು. ಬರ್ಗೂರ್ನಲ್ಲಿ ನಾನು ಓದಿದ ಶಾಲೆಯನ್ನ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದ್ದಾಯ್ತು. ಗೋಪಿಕುಂಟೆನಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲೆ ಕಟ್ಟಿದ್ದಾಯ್ತು. ಸರ್ಕಾರಿ ಶಾಲೆಗಳು. ಇದರ ಜೊತೆಗೆ ಸೂರ್ಯಬಿಂಬ ಅನ್ನೋ ಒಂದು ಯೋಜನೆ ಇಟ್ಕೊಂಡು ಈಗಾಗಲೇ ಪ್ರತಿ ಹಳ್ಳಿಗೆ, ಈಗಾಗಲೇ ಒಂದು 25 ಹಳ್ಳಿಗೆ ಸೋಲಾರ್ ಹೈ ಮಾಸ್ಕ್ ಲೈಟನ್ನು ಹಾಕ್ಸೋದಾಗಿದೆ. ನಾವು ಬೆಳಕು ಕೊಡೋರೇ ಬಿಟ್ರೆ, ನಾವು ಸಮಾಜಕ್ಕೆ ಜನಕ್ಕೆ ಬೆಳಕು ಕೊಡೋರೇ ಬಿಟ್ರೆ, ನಾವು ಸಮಾಜದಲ್ಲಿ ಕಾಂಗ್ರೆಸ್ನವ್ರ ರೀತಿ 75 ವರ್ಷದಿಂದ ಆಡಳಿತ ಮಾಡಿದ್ರೂ ಕೂಡ ಇನ್ನೂ ಬಡತನ ಬಡತನ ಹೋಗ್ಲಾಡಿಸ್ತೀವಿ. ಭಿಕ್ಷೆ ಬೇಕಾ ನಮಗೆ? 5 ಕೆಜಿ ಅಕ್ಕಿ, 2,000 ರೂಪಾಯಿ ದುಡ್ಡು ನಮಗೆ ಆಗಲ್ವಾ? ದುಡಿಯೋ ಶಕ್ತಿ ಇಲ್ವಾ? ನಾವು ಮಾಡ್ಬೇಕಾಗಿರೋದೇನು? ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು. ಸರ್ಕಾರ ಅಂದ್ರೆ ಏನು? ಬಡವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಂತು ದುಡಿದು ತಿನ್ಬೇಕು. ಇವತ್ತು ಕಾಲ ಬದಲಾಗಿದೆ. ಇವತ್ತು ಇಡೀ ವಿಶ್ವ ಒಂದು ಹಳ್ಳಿ ಆಗಿದೆ, ಇಡೀ ವಿಶ್ವ ಹಳ್ಳಿ ಆಗಿದೆ. ಇಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರ್ತಾವ್ರೆ ಶಿರಾನಗರಕ್ಕೆ, ಯಾರ್ಯಾರೋ ಬರ್ತಾರೆ. ಆದ್ರೆ ನಮ್ಮ ಯುವಕರು ಹೋಗಿ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾರೆ. ಅದೇ ನಮ್ಮ ಯುವಕರಿಗೆ ಶಕ್ತಿ ತುಂಬಿ ಅವರು ಎಂಟರ್ಪ್ರಿನರ್ ಆಗಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ಅನುವು ಮಾಡಿಕೊಡ್ಬೋದಾಗಿತ್ತಲ್ವಾ? ಸರ್ಕಾರಿ ಶಾಲೆಗಳು ಬಿದ್ದು ಹೋಗ್ತಿದ್ದಾವೆ, ಸರ್ಕಾರಿ ಶಾಲೆಗಳು ಬಿದ್ದು ಹೋಗ್ತಿದ್ದಾವೆ. ನೆಪ ಮಾತ್ರಕ್ಕೆ ಮೊಸಳೆ ಕಣ್ಣೀರು ಹಾಕ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಕೇವಲ 4 ವರ್ಷದಲ್ಲಿ 5 ಶಾಲೆ ಕಟ್ಟಿದ್ದೀನಿ. ಸುಣ್ಣ ಬಣ್ಣ ಹೊಡಿಲಿಲ್ಲ, ಸುಮ್ ಸುಮ್ಮನೆ ಬ್ಯಾನರ್ ಹಾಕ್ಸ್ಕೊಳ್ಳಿಲ್ಲ, ಹೊಸದಾಗಿ ಕಟ್ಟಿರೋ ಶಾಲೆಗಳು. ನನಗೆ ಅವಕಾಶ ಕೊಟ್ಟರೆ ನಾನು ಏನು ಮಾಡ್ತೀನಿ ಅನ್ನೋದು ಶಿರಾ ತಾಲೂಕಿನ ಜನಕ್ಕೆ ಮನವರಿಕೆ ಆಗಿದೆ. ಅವರೆಲ್ಲರ ವಿಶ್ವಾಸ ಗಳಿಸೋಣ, ಅವ್ರ ಕಾಲಿಗೆ ನಮಸ್ಕಾರ ಮಾಡೋಣ, ನಮ್ಮ ಸ್ವಾರ್ಥಕ್ಕಲ್ಲ. ನಾನು ಹೇಳ್ದೆ, ಇಲ್ಲೊಬ್ರು ಶಾಸಕರು ಯಾವಾಗಲೂ ಹೇಳ್ತಿರ್ತಾರೆ ಲಕ್ಷ್ಮೀ ಪುತ್ರ ಅಂತ. ಅದು ಹೊಟ್ಟೆ ಕಿಚ್ಚಿಗೆ ಅದೊಂದು ರೀತಿ ಆಡೋ ಮಾತು. ನಾನು ಹೇಳ್ತೇನೆ, ನಾವು ಲಕ್ಷ್ಮೀ ಪುತ್ರರಲ್ಲ, ನಾವು ಸರಸ್ವತಿ ಪುತ್ರರು.
ನನ್ನ ಮಗ ಅಮೆರಿಕದಲ್ಲಿ ಗ್ರಾಜ್ಯುಯೇಟ್ ಆಗ್ತಾನೆ, ನನ್ನ ಮಗಳು ಡಾಕ್ಟರ್ ಆಗ್ತಾಳೆ, ನಾವು ಹಣವನ್ನು ನಂಬಿದವರು ಬದುಕ್ತಾರಲ್ಲ, ಸಮಾಜ ಸೇವೆಗೆ ನನ್ನ ಮಕ್ಕಳನ್ನ ಬಿಡ್ತೀನಿ. ನಾನು ಕೂಡ ವಿದ್ಯಾವಂತ ಆಗಿ ನನ್ನ ಹಳ್ಳಿ ಹುಡ್ಕೊಂಡು ಬಂದೆ ಬೆಂಗಳೂರಿಂದ, ನನ್ನ ತಾಲೂಕನ್ನ ಉದ್ಧಾರ ಮಾಡಬೇಕು ಅಂತ. ಏನೇನೋ ಮಾತನಾಡೋದಕ್ಕೆ ಹೋಗ್ತಾರೆ. ಅವ್ರ ಉದ್ದೇಶ ಸಮಾಜವನ್ನ, ಜನರನ್ನ ಬೇರೆ ಕಡೆಗೆ ತಳ್ಳಬೇಕು. ಅದು ಯಾವುದೋ ಅವ್ರ ಕೈಯಿಂದ ಸಾಧ್ಯ ಇಲ್ಲ. ನಾನು ಇನ್ನೂ ಮಾತಾಡೋಕೆ ಶುರು ಮಾಡಿಲ್ಲ, ನಾನು ಇನ್ನೂ ಮಾತನಾಡೋದಕ್ಕೆ ಶುರು ಮಾಡಿಲ್ಲ. ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳ ಬಗ್ಗೆ ಏನ್ ನಮ್ಮನ್ನ ಬೇರೆ ಬೇರೆ ರೀತಿ ಮಾತನಾಡೋದಕ್ಕೆ ನೋಡ್ತಾರೆ, ಅವ್ರಿಗೆ ಉತ್ತರ ಕೊಡುವಷ್ಟು ಶಕ್ತಿ ನನ್ನಲ್ಲಿದೆ. ಯಾಕೆಂದ್ರೆ ನಿಸ್ವಾರ್ಥವಾಗಿ 25 ವರ್ಷದಿಂದ ನನ್ನ ಕುಟುಂಬವನ್ನು ಕೂಡ ದೂರ ಇಟ್ಟು 25 ವರ್ಷದಿಂದ ನಾನು ಇಲ್ಲಿ ಸೇವೆ ಮಾಡಿದ್ದೇನೆ. 25 ವರ್ಷದಿಂದ ದಿನಕ್ಕೆ 300 ಕಿಲೋಮೀಟ್ರು ಪ್ರತಿದಿನ ಓಡಾಡಿದ್ದೇನೆ. ಒಂದು 12-13 ಲಕ್ಷ ಕಿಲೋಮೀಟ್ರು ನಾನು ಕಾರಲ್ಲಿ ಓಡಾಡಿ ಜರ್ನಿ ಮಾಡಿದ್ದೇನೆ. ಇದು ತಮಾಷೆ ವಿಚಾರ ಅಲ್ಲ. ಹಾಗಾಗಿ ನಾವು ಸೇವೆಗೆ ಅಂತಲೇ ಬಂದಿರೋರು. ನಾನು ರಿಯಲ್ ಎಸ್ಟೇಟ್ ಮಾಡಿಕೊಂಡು ಆರಾಮಾಗಿರ್ಬೋದಾಗಿತ್ತು, ಸಾವಿರಾರು ಕೋಟಿ ಸಂಪಾದನೆ ಮಾಡ್ಬೋದಾಗಿತ್ತು. ಹಾಗಾದ್ರೆ ಈ ಮಕ್ಕಳಿಗೆ ಯಾಕೆ? ಹೌದು, ಇಲ್ಲಿ ಫೀಸ್ ತಗೋಬೇಕಾಗತ್ತೆ. ಯಾಕೆಂದ್ರೆ ಮೇಷ್ಟ್ರಿಗೆ ಸಂಬಳ ಕೊಡ್ಬೇಕಲ್ಲ. ಫೀಸ್ ತಗೊಂಡ್ರೆ ಪುಕ್ಸಟ್ಟೆ ಬಂದ್ಬಿಡುತ್ತಾ? ಒಂದು ತಿಂಗಳಿಗೆ 3 ಕೋಟಿ ರೂಪಾಯಿ ಸಂಬಳ ಆಗುತ್ತೆ. ಒಂದು ವರ್ಷಕ್ಕೆ ಎಷ್ಟಾಯ್ತು? 36 ಕೋಟಿ ಆಯ್ತು. ಬೇರೆ ಖರ್ಚು ವೆಚ್ಚಗಳೇನು, ಕಟ್ಟಡಗಳೇನು, 20 ಎಕರೆ ಜಾಗ ಸಂಸ್ಥೆ ಹೆಸರಿಗೆ, ಇದೆಲ್ಲ ಎಲ್ಲಿಂದ ಬರುತ್ತೆ? ಹಾಗಾಗಿ ದಿಟ್ಟವಾಗಿ ಉತ್ತರ ಕೊಡೋಣ. ಇನ್ನೇನು ನನ್ನ ಹತ್ರ ಹುಡ್ಕಕ್ಕೆ ಇನ್ನೇನು ಇಲ್ಲ, ಇನ್ನೇನಿಲ್ಲ ಅವ್ರ ಹತ್ರ. ನಾನು ಟ್ರಾನ್ಸ್ಪರೆಂಟ್ ಆಗಿದ್ದೇನೆ, ಸಂಪೂರ್ಣವಾಗಿ ಜನರ ಪರವಾಗಿದ್ದೇನೆ. ಈ ತಾಲೂಕಿನ ಶ್ರೇಯೋಭಿವೃದ್ಧಿಗಾಗಿ ನನ್ನ ನೋವನ್ನ ನಾನೇ ಅನುಭವಿಸ್ಕೊಂಡು ಹಗಲು ರಾತ್ರಿ ದುಡ್ದಿದ್ದೇನೆ. ರಾತ್ರಿ 12 ಗಂಟೆಗೆ ಮನೆಗೆ ಹೋಗ್ತೇನೆ, ಬೆಳಗ್ಗೆ 6 ಗಂಟೆಗೆ ಮನೆ ಬಿಡ್ತೇನೆ. ನಾನು ಯಾರಿಗೂ ಹೇಳ್ಕೊಂಡಿಲ್ಲ. ಈಗ ನೋಡೋರ್ ಕಣ್ಣಿಗೆ ಅಲ್ಲಿರೋ ಕಟ್ಟಡಗಳು ದೊಡ್ಡದಾಗಿ ಕಾಣುತ್ತೆ. ಅದೆಲ್ಲ ಯಾರ ಆಸ್ತಿ? ಈ ಸಮಾಜದ ಆಸ್ತಿ, ಈ ಊರಿನ ಆಸ್ತಿ. ನನ್ನ ಮಕ್ಕಳಿಗೆ ಆಸ್ತಿ ಮಾಡಿರೋದಲ್ಲ ಅದು. ಮಕ್ಕಳು ನೋಡ್ಕೊಂಡ್ರೆ ಇನ್ನೊಂದು ಜನರೇಷನ್ನು, ಮಕ್ಕಳು ನೋಡ್ಕೊಳ್ಳಿಲ್ಲ ಅಂದ್ರೆ ಅದು ಸಮಾಜದ ಆಸ್ತಿ. ಆ ಕಾರಣಕ್ಕಾಗಿ ಬಂಧುಗಳೇ, ನಮಗೆ ಏನು ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಈ ಜನಕ್ಕಾಗಿ ಇವತ್ತು ರಾಜಕೀಯ ಪ್ರವೇಶ, ಪಕ್ಷ ಕೈ ಹಿಡ್ದಿದೆ. ಇವತ್ತು ನನ್ನನ್ನು MLC, ನಾನು ಪಕ್ಷಕ್ಕಾಗಿ ಹಿಂದೆ ಏನೂ ದುಡ್ದಿರ್ಲಿಲ್ಲ. ನಾನು ಪಕ್ಷಕ್ಕೆ ಸೇರ್ಪಡೆ ಆದ ತಕ್ಷಣ ಪಕ್ಷದ ಮುಖಂಡರು ಸನ್ಮಾನ್ಯ ಯಡಿಯೂರಪ್ಪನವರು, ಎಲ್ಲ ಕಟೀಲ್ಜಿಯವರು, ನಮ್ಮ ವಿಜೇಂದ್ರಣ್ಣವರು ಎಲ್ಲ ಸೇರಿ ನನಗೆ ಅವಕಾಶವನ್ನು ಮಾಡಿಕೊಟ್ರು. 5 ಜಿಲ್ಲೆ ಇಲ್ಲಿ ಕೂತಿದ್ದಾರೆ ನಮ್ಮ ರೇವಣ್ಣವರು. ಅವರು ನಮ್ಮ ಇದರಿಂದ ಬಂದಿರೋದು, ಮೊಳಕಾಲ್ಮೂರು. ಅವರು ಮನೆಯಲ್ಲಿ ಆತಿಥ್ಯ ನೀಡಿ ಒಂದೇ ಒಂದು ರೂಪಾಯಿ ದುಡ್ಡು ಇಲ್ದಂಗೆ ಊಟ ಹಾಕಿ ಆ ಮೇಷ್ಟ್ರುಗಳನ್ನೆಲ್ಲ ಗಮನಿಸಿ ಗೆಲ್ಲಿಸಿದ್ರು. ವೆಂಕಟರಾಮ್ ಅವರು ಒಂದಷ್ಟು ದೊಡ್ಡ ಮಟ್ಟಕ್ಕೆ ಡೊನೇಷನ್ ಕೊಟ್ಟರು ನಮಗೆ, ಪಕ್ಷಕ್ಕಾಗಿ, ಸಂಘಟನೆಗಾಗಿ. ವೆಂಕಟರಾಮ್ ಅವರು ಎಲ್ಲ ಗೊತ್ತಿಲ್ಲ ಅವಾಗ ಎಲ್ಲ ನೀವೆಲ್ಲ ಉಪಚುನಾವಣೆ ಗುಂಗಲ್ಲಿ ಮೈ ಮರ್ತಿದ್ರಿ. ಶಿರಾದಲ್ಲಿ 34 ತಾಲ್ಲೂಕು, 5 ಜಿಲ್ಲೆನಲ್ಲಿ ನನ್ನ ಚುನಾವಣೆ ನಡೀತು. 5 ಜಿಲ್ಲೆಯ ಮುಖಂಡರು, ಅವತ್ತಿನ MLAಗಳು, MPಗಳು, ಮಂತ್ರಿಗಳು ನನ್ನನ್ನು ಗೆಲ್ಲಿಸಿ ಇಲ್ಲಿಗೆ ಕಳಿಸಿದ್ರು. ಆ ಕಾರಣಕ್ಕಾಗಿ ಬಂಧುಗಳೇ, ನಾನು ಪಕ್ಷದ ಋಣ ತೀರಿಸಬೇಕಾಗಿದೆ. ಆ ಕಾರಣಕ್ಕಾಗಿ ನಾನು ಎಷ್ಟೇ ಶ್ರಮ ಆದರೂ ಪರವಾಗಿಲ್ಲ, ಈಗಾಗಲೇ ಜವಾಬ್ದಾರಿಗಳು ಜಾಸ್ತಿ ಇದೆ, ಆದರೂ ನಾನು ಸಮಯ ಕೊಡ್ತೇನೆ, ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡ್ತೇನೆ ಅನ್ನೋ ಮಾತನ್ನು ಹೇಳಿ ಮರಣವರೇ, ಮುಂದೆ ಬರ್ತಕ್ಕಂಥ ZP, TP ಎಲ್ಲ ಚುನಾವಣೆಗೆ BJP ಅಭ್ಯರ್ಥಿಗಳನ್ನು ನಾವು ಗೆಲ್ಲಿಸುವಂಥ ಕೆಲಸವನ್ನು ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರ ಮಾರ್ಗದರ್ಶನದಲ್ಲಿ ಮಾಡೋಣ. ಅವರು ಇವತ್ತು ಕೂಡ ಚಿರಯುವಕರು, ಅವರಿಗೆ ಸುಸ್ತಿಲ್ಲ, ಅವ್ರ ಮುಖದಲ್ಲಿ ಬೆವರು ಬರಲ್ಲ, ನಮಗೆ ಬರುತ್ತೆ, ಅವ್ರಿಗೆ ಆಯಾಸ ಅನ್ನೋದಿಲ್ಲ. ಹಾಗಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಇವತ್ತು ಈ ಕಾರ್ಯಕ್ರಮವನ್ನು ನಿನ್ನೆ ಮಧುಗಿರಿಲಿ ಕೂಡ ಹನುಮಂತ ರೆಡ್ಡಿಯವರು ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಈಗ ಯಾವುದೇ ಅಪಸ್ವರ ಇಲ್ಲದೆ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಅರ್ಪಿಸಿ.